ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಗ್ರಹೇಶ್ವರ ಗಾರಿಗೆ ಕೇಂದ್ರ ದಸರಾ ಮಹೋತ್ಸವದ ಜನರಿಗೆ शुभाशयले बयसा मैसूरु दसरा असूरु जनरल रोमांचन वर्ष कल न मैसूरु जिलाड़े ಮಾದೇವಪ್ಪನವರಿಗೆ ಹೇಳಿದ್ದೆ ಈ ಸಾರಿ ಬರಗಾಲ ಇದೆ ಕರ್ನಾಟಕದಲ್ಲಿ ಆದರೆ ಈ ನಾಡ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಸರಳವಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿ ಅಂತ ಹೇಳಿದ್ದೆ ಈ ವರ್ಷ ಸಾಕಷ್ಟು ಮಳೆಯಾಗಿದೆ ಎಲ್ಲ ಜಲಾಶಯಗಳು ತುಂಬಿದ್ದಾವೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಕಾವೇರಿ ಕಬಿನಿ ಅಪ್ಪ ಕೃಷ್ಣ ತುಂಗಭದ್ರ ಈ ನದಿಗಳಿಗೆಲ್ಲ ತುಂಬಿ ಬಾಗಿಲವನ್ನು ನಾವು ರಕ್ಷಿಸಿದ್ದೀವಿ ಎಲ್ಲ ನದಿಗಳು ಜಲಾಶಯಗಳು ಇದೇ ರೀತಿ ತುಂಬುವಲ್ಲಿ ಜಲಾಶಯಗಳು ತುಂಬಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ ಯಾಕೆಂದ್ರೆ ಮಳೆ ಬೆಳೆ ಆದ ಮಾತ್ರ ಜನರು ಸಮೃದ್ಧಿಯನ್ನು ಕಂಡು शांत आले प्रकृति विरोपींद कॾम रुपिए माणा के असांखे आर्श ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈತರು ಕೂಡ ಸಂತೋಷದಿಂದ ಸಂತೋಷಿಸಿದಾರೆ ಇವತ್ತು ಬಿತ್ತನೆ ಮುಂಗಾರು ತಿರ್ನಾಟಕದಲ್ಲಿ ತೊಂಬತ್ತೆಂಟು ತೊಂಬತ್ತ ಒಂಬತ್ತು ಪರ್ಸೆಂಟ್ ಬಿತ್ತನೆ ಆಗಿದೆ ಒಂಬತ್ತ ಎಂಟು ಪರ್ಸೆಂಟ್ ಅದರಿಂದ इन मले उताद नमी वणी अंती नुमां चामु ताईं प्रार्थी ಅದಕ್ಕೆ ಈ ವರ್ಷ ಇಲ್ಲ ದಸರಾ ಮಹೋತ್ಸವ ಅದ್ದೂರಿಯಲ್ಲಿ ಮಾಡಬೇಕು ಜೊತೆಗೆ ನಾಡ ಹಬ್ಬವಾಗಿ ಆಚರಣೆ ಮಾಡಬೇಕು ಜನರ ಹಬ್ಬವಾಗಿ ಆಚರಣೆ ಮಾಡ ಇವು ಅಧಿಕಾರಿಗಳ ಹಬ್ಬ ಅಬ್ಬ ಅಂತೇಳಿ ಬಹಳ ಸ್ಪಷ್ಟವಾಗಿ ಡಾಕ್ಟರ್ ಎಸ್ ಸಿ ಮಾಲೇವರ್ ಅವರಿಗೆ ಹೇಳಿದ್ದೇನೆ ಯಾಕಂದ್ರೆ ಅವರು ದಸರಾ ಉತ್ಸವ ಸಮಿತಿಯ ಉಪಾಧ್ಯಕ್ಷರಾಗಿದ್ದಾರೆ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ ಅವರಿಗೆ ಹೇಳಿ ಈ ಸಾರಿ ದಸರಾ ಬರದ್ದು ಏನ್ ಮಾಡಬೇಕು ಎಲ್ಲರೂ ಎಷ್ಟು ಜನ ಭಾಗವಹಿಸಿದ್ದೆ ಎಷ್ಟು ಜನ ಭಾಗವಹಿಸಿದ ದಸರಾ ಇದು ಒಂಬತ್ತು ದಿನಗಳ ಕಾಲ ನವರಾತ್ರಿ ನಡೀತದೆ ಒಂಬತ್ತು ದಿನಗಳ ಕಾಲ ನವರಾತ್ರಿ ನಡೀತದೆ ಹತ್ತನೇ ದಿನವನ್ನು ದಶಮಿ ಅಂತ ನಾವು ಕರಿತೀವಿ ದಶಮಿ ಅಂತ ಕರಿತೀವಿ ಅವತ್ತು ಜಂಬೂ ಸವಾರಿ ನಡೀತದೆ ಚಾಂಬೇಶ್ವರಿ ತಾಯಿಗೆ ಅವತ್ತು ಪುಷ್ಪಾರ್ಚನೆಯನ್ನು ಮಾಡ್ತೀವಿ ಆ ಮನೆಯಲ್ಲಿ ಪುಷ್ಪಾರ್ಚನೆಯನ್ನು ಮಾಡ್ತೀವಿ

ಇದಕ್ಕಿಂತ ಮೊದಲೇ ಸಿಗ್ಬೇಕಾಗಿತ್ತು ದಸರಾ ಉತ್ಸಾಟನೆ ಮಾಡತಕ್ಕಂಥದ್ದು ಇದಕ್ಕಿಂತ ಮೊದಲೇ ಸಿಗ್ಬೇಕಾಗಿತ್ತು ನನಗೆ ಜವಾಬ್ದಾರಿ ಕೊಟ್ಟಿದ್ದರು ದಸರಾ ಉತ್ಸವ ಸೆಂತಿನಲ್ಲಿ ನಾನು ಅಂಪ ಆಯ್ಕೆ ಮಾಡಿ ಇವತ್ತು ನಾವೆಲ್ಲರೂ ಕೂಡ ಒಳ್ಳೆ ಆಯ್ಕೆ ಇರ್ತಕ್ಕಂಥದ್ದನ್ನ ಇಡೀ ರಾಜ್ಯ ಅಂದರೆ ಇತ್ತೀಚೆಗೆ ಪಾಪ ಅವರ ಧರ್ಮಪತ್ರಿ ಅರವತ್ತ್ ಮೂರು ವರ್ಷಗಳ ಕಾಲ ಜೊತೆಲಿದ್ದವರು ಹೊಸ ಇದು ಇಂದೇನು ಪರಿಚಯ ಇತ್ತು ಇದೆ ಅವರನ್ನು ನೆಲ್ಕೊಂಡಿದ್ದಾರೆ ಕಮಲ ಅಪ್ಪ ಕಮಲ ಅಪ್ಪನವರು ಅವರು ಕೂಡ ಒಳ್ಳೆ ಸಾಹಿತ್ಯ ಅವ್ರಿಗೂ ಈ ದಸರಾ ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶ ಸಿಗ್ಬೇಕಾಗಿದೆ ಆದರೆ ಅವರಲಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಬರುತ್ತಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬರುತ್ತೇನೆ ಕಮಲ ಅಪ್ಪನವರನ್ನ ಖ್ಯಾತ ಮಾಡಿಕೊಂಡು ಅಂಪನಾಗದೆ ಎನ್ನುವುದು ಅಂದ್ರೆ ಅವರು ದಾಂಪತ್ಯ ಜೀವನದಲ್ಲಿ ಇದ್ದದ್ದು ಒಬ್ರಿಗೊಬ್ರು ಪರಸ್ಪರ ಪ್ರೀತಿ ಬಾಂಧವ್ಯ ಇದ್ದದಿದೆಯಲ್ಲ ಇದು ಮಾದರಿಯಾಗಿತ್ತು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಅಪ್ಪನಾದ ಕನ್ನಡ ಸಾಹಿತ್ಯ ಲೋಕಕ್ಕೆ ಅಪಾರವಾದಂತಹ ಕೊಡುಗೆ ಕೊಟ್ಟಿದ್ದಾರೆ ಹಾಗೆಯೇ ಜೈನ ಸಾಹಿತ್ಯಕ್ಕೂ ಕೂಡ ಬಹಳ ದೊಡ್ಡ ಅಧ್ಯಯನಶೀಲವಾಗಿ ಅಪಾರವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ ಕನ್ನಡ ಸಾಹಿತ್ಯ ಜೈನ ಸಾಹಿತ್ಯ ಹೀಗೆ ಬಹಳ ದೀರ್ಘಕಾಲ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕನ್ನಡ ಸಾರಸ್ವತ ಹೋಗಕ್ಕೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಕನ್ನಡ ನಾಡಿನ ಜನ ಅದನ್ನು ಮರೀಲಿಕ್ಕೂ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅವರನ್ನ ಆಯ್ಕೆ ಮಾಡಿರೋದು ಈ ಸಂದರ್ಭದಲ್ಲಿ ಬಹಳ ಔಚಿತ್ಯ ಅಂತೇಳಿ ನಾನು ಭಾವಿಸ್ತಿದ್ದೇನೆ ನಾನು ಅದಕ್ಕಾಗಿ ಅವರಿಗೆ ಅವರ ಕುಟುಂಬವಂತವರಿಗೆ ಎಲ್ರಿಗೂ ಕೂಡ ಆಯಸ್ಸು ಆರೋಗ್ಯಗಳು ಇನ್ನೂ ಈ ಎಂಬತ್ ಎಂಬತ್ತೆಂಟು ವರ್ಷತ್ತೊಂಬತ್ತನೇ ವರ್ಷದ ಕಾಲ ಇಡ್ತಾ ಇದ್ದಾರೆ ಮೂರು ವರ್ಷಗಳ ಕಾಲ ಬಾಳ್ಲಿ ಅತಿ ಹೆಚ್ಚು ಕಾಲ ಬಾಳ್ಲಿ ಅಂತೇಳಿ ನಾನು ಆಯ್ತು நோட் நூறு வர்ஷம் தூர்த்தா அந்த அன்சு ஜன ஆரோக்கியவாக அதில் ஒன்றே ஒன்று கொர்த்தையில அப்படின்ற அவர்த்தி இல்லை அந்த கொர்த்தே அந்தக்கி அப்ப நோ கர்நாடக கண்ட ஒரூபி அந்தக்க மாதிரி ಅವರಿಂದ ಇವತ್ತು ವಿದ್ಯುತ್ವಾಗಿ ದಸರಾ ಮಹೋತ್ಸವ ಉದ್ಘಾಟನೆ ಆಗಿದೆ ಅವರು ಮಾತಿನಲ್ಲಿ ಹೇಳಿದರು ಬಹಳ ಮೌಲ್ಯುಖಾದಂತಹ ಭಾಷಣ ಮಾಡಿದ್ದೀರಿ ಈ ರಾಜ್ಯಕ್ಕೆ ಈ ದೇಶಕ್ಕೆ ಜಗತ್ತಿಗೆ ಬೇಕಾದಂಥ ವಿಚಾರಗಳು ಪ್ರಸ್ತುತ ಪರಿಸ್ಥಿತಿಗಳಲ್ಲಿ ಯಾವ ಅಗತ್ಯಗಳು ಬೇಕಾಗಿದ್ದಾವೆ ಅಗತ್ಯತೆಗಳು ಬೇಕಾಗಿದ್ದಾವೆ ಏನನ್ನ ಮಾಡಬೇಕಾಗಿದೆ ಅದಕ್ಕೆ ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದವನ್ನು ಬೇಡಿರ್ತಕ್ಕಂಥದ್ದು ಬಹಳ ಸೂಕ್ತವಾಗಿದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಅವರು ಹೇಳಿದ ಒಂದು ಮಾತನ್ನು ಬಹಳ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾಯಿತ ಸರ್ಕಾರಗಳನ್ನ ಅದನ್ನು ವಾಮಮಾರ್ಗದಿಂದ ಇದೆಯಲ್ಲ ಅದು ಪ್ರಜಾಪ್ರಭುತ್ವ ವಿರೋಧಿ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದಾರೆ ಇದು ಬಹಳ ಪ್ರಸ್ತುತವಾಗಿದೆ ಅಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಯಾರ್ಯಾರ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಕೇಳಿರ್ತಕ್ಕಂಥವರು ಪ್ರಜಾಪ್ರಭುತ್ವದಲ್ಲಿ ಅಲ್ಲವೂ ಮುಂದುವರಿಬೇಕು ಅದು ಇನ್ನೂ ಬಲಗೊಳ್ಳಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳ್ತಕ್ಕಂಥ ಯಾರ್ಯಾರ ಚುನಾಯಿತ ಈಗ ಜನರ ಆಶೀರ್ವಾದ ஐி மாச அபித்தி பிரயா நான் அத்தக்க மாதிரி கூட ஹேலிக்கு வயசு இன்னேனோ நான் முக்கியமாக ஐந்து வருஷ கர்நாடக இத்திவராஜ் விட்டே ಐದು ವರ್ಷಗಳ ಪೂರ್ಣಾವಧಿಯಿಂದ ಪೂರೈಸಂತ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಈಗ ಕೂಡ ಎಷ್ಟೇ ಕೊಡಕುಗಳು ಬಂದರೂ ಕೂಡ ಕಷ್ಟಗಳು ಬಂದರೂ ಕೂಡ ಶ್ರೀಮತಿ ಅಮ್ಮ ತಾಯಿ ಚಾಮರೇಶ್ವರಿ ಅವರ ಕೃಪಾ ಆಶೀರ್ವಾದ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ದೇವೇ ದೇವೇಗೌಡರು ಮೂಲದಲ್ಲಿ ಒಬ್ಬರು ಸದಸ್ಯರಾಗಿದ್ದರು ಅವರ ಸತ್ಯ ಏನು ಅಂತ ಗೊತ್ತಿದೆ ಅದಕ್ಕೋಸ್ಕರವೇ ಅವರು ಬೇರೆ ಪಕ್ಷದಲ್ಲಿ ಇಟ್ಕೊಂಡು ಸತ್ಯವನ್ನು ನೀಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅದಕ್ಕೆ ನಾವು सतमेम जयते अं कयूं सतमेम जयते सते जय दोके दुकान सते या जय दोरे दुरिया अचे नालो अने हलंदी ನಿಮ್ಮೆಲ್ಲರ ಆಶೀರ್ವಾದ ಈ ರಾಜ್ಯದ ಜನರ ಆಶೀರ್ವಾದ ಈ ಸರ್ಕಾರದ ಮೇಲೆ ಸಿದ್ದರಾಮಯ್ಯ ಮೇಲೆ ಇರೋವರಿಗೆ ಯಾರು ಕೂಡ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ತಾಯಿ ಚಾಮುಂಡಿ ನಾನು ಈ ಕ್ಷೇತ್ರದಲ್ಲಿ ಐದು ಬಾರಿ ಗೆದ್ದಿದ್ದೀನಿ ಐದು ಬಾರಿ ಗೆದ್ದಿದ್ದೀನಿ ಐದು ಚುನಾವಣೆಗಳನ್ನು ಮಾಡಿದ್ದೀನಿ ಮೂರು ಸಾರಿ ಇಲ್ಲ ಇಲ್ಲಿಗೆ ಹೋಗಿರೋದು ತೋರಿಸ ಅದು ನನ್ನ ದೇಹ ನಿಟ್ಕೊಂಡೋಗಿರ್ತಕ್ಕಂಥದ್ದು ಅದೇನೇ ಇಲ್ಲಿ ನಾನು ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡಕ್ಕೆ ಹೋಗಲ್ಲ ಚಾಮುಂಡೇಶ್ವರಿ ಆಶೀರ್ವಾದ ಚಾಮುಂಡೇಶ್ವರಿ ಕ್ಷೇತ್ರದ ಆಶೀರ್ವಾದ ಜನರ ಆಶೀರ್ವಾದ ಇರೋದ್ರಿಂದ ಎರಡು ಬಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಇದರ ಆ ಆ ಒಳ್ಳೆಯದು ಮೂರು ಬಾರಿ ಇದಿನಿ ಬಾದಾಮಿಗಳು ಒನ್ಗೆ ಇದಿನಿ ಬಾದಾಮಿಕ್ಕೆ ಇಂದಲಿ ಅಲ್ಲಿ ಹೋಗು ತೆರಿ ಇದಿನಿ दूसರಿ ಹೋಗು ತೆರಿ ಇದಿನಿ ಐದು ಬಾರಿ ಇಮಿ ಚಾತೆ ಇದಿನಿ ಒಟ್ಟು ಒಂಬತ್ತು ಚುನಾವಣೆಗಳಲ್ಲಿ ಗೆದ್ದಿದ್ದಾರೆ ನಾನು ಮಂತ್ರಿಯಾಗಿಯೇ ನಲವತ್ತು ವರ್ಷಗಳಾಯ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿ ಆಗಸ್ಟ್ ಹದಿನೇಳರಂದು ಮೊದಲನೇ ಮಂತ್ರಿಯಾದ ಈಗ ಸುಮಾರು ನಲವತ್ತು ವರ್ಷಗಳ ತುಂಬೋಗಿದ್ದಾವೆ ಆದರೆ ಚಾಮುಂಡೇಶ್ವರಿ ಕೃಪೆಯಿಂದ ಇಲ್ಲಿವರೆಗೆ ಯಾವ ತಪ್ಪನ್ನು ಕೂಡ ಮಾಡಿಲ್ಲ ಬಾಡಿ ಗೆ ಇಷ್ಟೊಂದು ವೀರಕಲ ವಸ್ತುವಲ್ಲಿಿಕೆ ಸಾಧ್ಯ ಆಗ್ತಾ ಇದೆ ನಾ ಅದಕ್ಕಾಗಿ ಹಿಂದಿ ದೇವರ ಗುರು ನಾನು ಅವರಿಗೆ ತಲುಪೋ ಹಿಂದಿ ದೇವರ ಗುರು ನಾನು ಅವರಿಗೆ ತಲುಪೋಕ್ಕೆ ನಮ್ಮ 83 ಚುನಾವಣೆಯಲ್ಲಿ ಬಗ್ಗೆ ಕೆಲಸ ಮಾಡೋ ಈಗ ಅವರ ಶಾಸ್ತ್ರದ ಮಂತ್ರಿಮಗಳು ಬಾದಿಮ ಮಂತ್ರಿಮಗಳು ಸತ್ಯಕ್ಕೆ ಜಯ ಸಿಗ್ತದೆ ಅಂತ ಹೇಳಿರ್ತಕ್ಕಂಥದ್ದು ಇನ್ನಷ್ಟು ನನಗೆ ಫಲಾಪತಿ ಇದೆ ಅಂತಕ್ಕಂಥ ಮಾಹಿತಿಗಳನ್ನು ಹೇಳಲಿಕ್ಕೆ ಹಾಗಾಗಿ ಡಿ ಟಿ ದೇವೇಗೌಡರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇಲ್ಲ ಮೈಸೂರಿನ ರಾಜಮಹರ್ಷಿ ನಾರವಡಿ ವಿಶ್ವಾದ ಒಡೆಯರು ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮೈಸೂರು ರಾಜ್ಯಕ್ಕೆ ಮಾಡಿದ್ದಾರೆ ಅವರನ್ನ ಈ ಸಂದರ್ಭದಲ್ಲಿ ಸ್ಪರ್ಶಕು ಅತ್ಯಂತ ಸೂಕ್ತ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ನಾನು ಮೊದಲನೇ ಬಾರಿ ಮುಖ್ಯಮಂತ್ರಿಯಾಗಿದ್ದಾಗ ಮೈಸೂರು ನಗರಕ್ಕೆ ಮೈಸೂರು ರಾಜ್ಯ ಕರ್ನಾಟಕ ರಾಜ್ಯಕ್ಕೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೇನೆ ಈಗ ಮತ್ತೆ ಮುಖ್ಯಮಂತ್ರಿ ಆದ ಮೇಲೆ ಜನರ ಆಶೀರ್ವಾದದಿಂದ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭಾ ಚುನಾವಣೆಗಿಂತ ಮುಂಚಿತವಾಗಿ ನಾನು ಡಿ ಕೆ ಶಿವಕುಮಾರ್ ಇವರು ಕೂಡ ಬಂದಿದ್ದರು ಅವರು ಅಧ್ಯಕ್ಷರಾಗಿ ನಾನು ಒಂದು சாமுண்டரி பூஜை மாவா ஐந்து கேரண்டி ஜாரி மாடம்மா நம்ம அனுகிரக இல்லையே தெரிவித்துவீங்க நான் பூஜையோ சார்க்கு வந்த திங்களே திங்கள ஐந்து கோரண்டி யோஜனை கூட ஜாரித்தேன் ಇದಕ್ಕೆ ಚಂದ್ರದೇವಿ ದೇವಿ ಕೊಟ್ಟಂತಹ ಶಕ್ತಿ ಅಂತಇದನ್ನು ನಾವು ಹೇಳಿಕ್ಕೆ ಸಾಧ್ಯだ ಶಕ್ತಿ ಯೋಧನೆ ಮೂಲ ಶಕ್ತಿ ಯೋಧನೆ ಮೂಲ ಜ್ಯೋತಿ ಯೋಧನೆ ಅನ್ನ ಭಾಗ್ಯ ಯೋಧನೆ ಮತ್ತು ಮೂಲ ವಿಧಿ ಯೋಧನೆ ಇದಕ್ಕೆ ಮೊದಲು ತಿಂಗಳಿಗೆ 40 ರಿಂದ ಒಂದು ಕುಟುಂಬಕ್ಕೆ ಸುಮಾರು ನಾಲ್ಕು ಕೋಟಿಗೂ ಹೆಚ್ಚಿದೆ ನಾಲ್ಕು ಕೋಟಿಗೂ ಹೆಚ್ಚಿದೆ ಪ್ರತಿ ಕುಟುಂಬಕ್ಕೆ ಒಂದು ತಿಂಗಳಿಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ವರ್ಷಕ್ಕೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ವರ್ಷಕ್ಕೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಸಿಗ್ತಾ ಇದೆಯಲ್ಲ ಇವತ್ತು ಪ್ರತಿ ವರ್ಷ ಐವತ್ತಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇರೋದು ನಾವು ತಾಯಿ ಚಾಮುಂಡೇಶ್ವರಿಗೆ ಕೊಟ್ಟಿದ್ದಂತ ಮಾತನ್ನ ಇವತ್ತು ನಾನು ಮತ್ತು ಡಿ ಕೆ ಶಿವಕುಮಾರ್ ಮತ್ತು ನಮ್ಮ ಎಲ್ಲ ಮಂತ್ರಿ ಇದನ್ನ ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದೇವೆ ಇವತ್ತೆಲ್ಲ ಖುಷಿಯಾಗಿ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಕುಟುಂಬ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಕುಟುಂಬ ಅಲ್ಲಿನ ಕುಟುಂಬದ ಯಜ್ಮಾರಿ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಪಡೀತಾ ಇದ್ದಾರೆ ಒಂದು ಕೋಟಿ ಅರವತ್ತು ಲಕ್ಷ ಕುಟುಂಬ ಇನ್ನೂರು ಯೂನಿಟ್ವರಿಗೆ ಫ್ರೀಕಟ್ಟಾಗಿಲ್ಲ ಬಹುತೇಕ ಎಲ್ಲ ಬಡವರು ಕೂಡ ಇದ್ದು ಬರ್ತಾರೆ ಎಲ್ಲ ಬಡವರು ಇನ್ನೊಂದು ಬರ್ತಾರೆ ಅನ್ನಭಾಗ್ಯೇ ಇದ್ದಾಗ ಐದು ಕೆ ಜಿ ಫ್ರೀಯಾಗಿ ಕೊಡಲಿಕ್ಕೆ ಮಾಡಿದ್ದು ಐದು ಕೆ ಜಿ ಈಗ ಇನ್ನೂ ಐದು ಕೆ ಜಿ ಕೊಡಬೇಕು ಅಂತ ಮಾಡಿದ್ರು ಆದ್ರೆ ಎಲ್ಲಿ ಸಿಕ್ಕಲಿಲ್ಲ ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೆ ತಿಂಗಳಿಗೆ ನೂರ ಎಪ್ಪತ್ತು ರೂಪಾಯಿ ಕೊಡ್ಲಿಕ್ಕೆ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಆಮೇಲೆ ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಯುವಕರಿಗೆ ಗ್ರಾಜುಯೇಟ್ಸ್ಗಳಿಗೆ ಮತ್ತೆ ಡಿಪ್ಲೊಮಾ ಓಲ್ಡರ್ಸ್ಗೆ ಗ್ರಾಜುಯೇಟ್ಸ್ಗಳಿಗೆ ಮೂರು ಸಾವಿರ ರೂಪಾಯಿ ಡಿಪ್ಲೊಮಾ ಓಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ ಎರಡು ವರ್ಷದವರೆಗೆ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದೀವಿ ಇಲ್ಲಿವರೆಗೆ ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಜನರಿಗೆ ಕಲ್ಸ್ತಕ್ಕಂಥ ಇವತ್ತು ಏನ ಪ್ರಜಾಪುರ್ ನಾವು ಹೇಳ್ಬಿಟ್ಟಿ ಸಂವಿಧಾನದಲ್ಲಿ ಹೇಳ್ತಾ ಯಾರು ಉದ್ಭವಿದ್ದಾರೆ யார அவகாச வச்சித்தராக ஆ ஜிக் கொடுத்து கேள்வி பாகிந்த மாற்ற ஆடி ஜன ஒட்டை குருசிக்கு சாத்திய காரியமிக சாமா யோஜனை கொடுதிற மூல அவருக்கு துணா மாத்திர சார்க்க ஆகவே சாமுரேஷ்வரின் பூஜைக்கு சார்த்தா மாதிரி பலன்கள் அவரை யாவ காரணத்துல எதுக்கபடி சுவாமி நீங்க தெரிவித்து எதுக்கபடி இங்கு தெரிவி ನನಗೆ ನಂಬಿಕೆ ಇದೆ ನ್ಯಾಯಾಲಯದಲ್ಲಿ ನಂಬಿಕೆ ಇದೆ ನಾವು ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡೆದಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅದಕ್ಕೆ ನೀನೆ ಮಹಾತ್ಮ ಗಾಂಧೀಜಿ ಜಯಂತಿ ಆ ಜಯಂತಿ ದಿನ ಹೇಳದೆಲ್ಲ ಮಹಾತ್ಮ ಗಾಂಧೀಜಿಯವರು ಉಲ್ಲೇಖ ಮಾಡಿದ್ದಂತ ಒಂದು ವಾಕ್ಯವನ್ನ ಹೇಳಿದೆ ಏನಪ್ಪಾ ಅಂತಂದ್ರೆ ಈ ಆತ್ಮಸಾಕ್ಷಿ ನ್ಯಾಯಾಲಯ ಇದೆಯಲ್ಲ ಎಲ್ಲ ನ್ಯಾಯಾಲಯಗಳಿಗಿಂತ ಮಿಗಿಲಾಗದು ಅಂತಕ್ಕಂಥ ಮಾತುಗಳಿಂದ ಬಾಬಾ ಇವರು ಮಹಾತ್ಮ ಗಾಂಧೀಜಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹೇಳಿರ್ತಕ್ಕಂಥ ಮಾತು ಅದನ್ನು ಹೇಳಿದ್ರೆ ಅದರಿಂದ ನ್ಯಾಯಾಲಯದಲ್ಲಿ ನಂಬಿಕೆ ನಾನು ಆತ್ಮಸಾಕ್ಷಿ ಗುಣವಾಗಿ ಮಾಡಿದ್ದೇನೆ ಅಂತಕ್ಕಂಥ ವಿಶ್ವಾಸ ದೃಢನಂಬಿಕೆ ಅದರಿಂದ சத்தியவோட ஜெய சே அந்த மாதிரி பயசாந்தேன் நம்ம ஆசீர்வாத இன்னவருக்கு தாயிய ஆசீர்வாத இன்னவருக்கு நான் ஜனத சேவையின் மாத்தக்கலாம் சர்க்கார ஜன சேவையின் மாத்தக்கலாம் நாம் முந்துவேன் அந்தக்கானுண்டரி தாயி நம்மெல்லாம் கூட ಆ ಶಕ್ತಿಯನ್ನು ಕೊಡಲಿ ಈ ನಾಡಿನ ಜನತೆಗೆ ಸುಖ ಸಂತೋಷಗಳನ್ನು ಕೊಡಲಿ ಅಂತ ಹೇಳಿ ಯಾಕಂತಂದ್ರೆ ನಾವೆಲ್ಲರೂ ಕೂಡ ಮನುಷ್ಯರಾಗ ನಮ್ಮ ಸಂವಿಧಾನ ಹೇಳಬೇಕು ಮನುಷ್ಯರಾಗುತ್ತೆ ನಾವು ಪದಸ್ಪರ ಪ್ರೀತಿಸಬೇಕೆ ಹೊತ್ತು ಯಾರನ್ನು ಪ್ರಯೋಜಿಸ್ತಕ್ಕಂಥ ಕೆಲಸವನ್ನು ಮಾಡುವ ದೇಶ ಯಾವುದೇ ಗ್ರಾಮದಲ್ಲಿ ಯಾವುದೇ ದೇವರು ಹೇಳಲಿಕ್ಕೆ ಸಾಧ್ಯ ಇಲ್ಲ ಪರಸ್ಪರ ಪ್ರೀತಿಸಿ ಮನುಷ್ಯರ ಬಾಳಿ ಅಂತ ಎಲ್ಲ ಧರ್ಮಗಳು ಎಲ್ಲ ದೇವರುಗಳು ಕೂಡ ಹೇಳ್ತಕ್ಕಂಥ ಮಾತುಗಳು ಅದರಲ್ಲಿ ವಿಶ್ವಾಸ ಪ್ರೀತಿಯನ್ನು ಇಟ್ಟಿರ್ತಕ್ಕಂಥದ್ದು ಅದಕ್ಕೋಸ್ಕರ ನಮ್ಮೆಲ್ಲರಿಗೂ ಕೂಡ ಇನ್ನೊಂದು ವರ್ಷದವರಿಗೆ ಉತ್ತಮವಾದಂಥ ಕೆಲಸ ಮಾಡ್ತಕ್ಕಂಥ ಶಕ್ತಿ ಕೊಡಲಿ ಜನರ ಸೇವೆ ಮಾಡ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥಿಸಿ ಈ ವರ್ಷದ ಮಹೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ನಾಡಿನ ಜನತೆಗೆ ಎಲ್ಲರೂ ಕೂಡ ತಿಳಿಸಿ ನನ್ನ ಮಾತುಗಳನ್ನು ಜೈ ಹಿಂದ್ ಕರ್ನಾಟಕ ಮತ್ತೆ ಮುಂದಿನ ವಾರ್ತೆ ಗರಿಯಲ್ಲಿ ಭೇಟಿಯಾಗೋಣ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀಗರಿ ನಿಮ್ಮ ಮನದಾಳದ ಗರಿ ಶ್ರೀಗರಿ ನಿಮ್ಮ ಭಾವನೆಗಳ ಗರಿ ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರೆದು ಶ್ರೀಗರಿ ತನುಮನ ಧನಗಳ ಗರೆದು ಶ್ರೀಗರಿ ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ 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 ನಿಮ್ಮ ಮನದಾಳದ ಗರಿ